ಬನ್ನಿ ಚಿಕ್ಕಮ್ಮ, ತೊಳ್ಕೊಡ್ತೀನಿ. ಅವಳು ಯಾರು ಬಂದರೆ ಹೊಸಬ್ರು ಹೊಸಬ್ರು ಯಾರು ಬಂದರೂ ಅಷ್ಟೇ, ನಾವು ಹೋದರೂ ಅಷ್ಟೇ, ಯಾರು ಬಂದರೂ ಅಷ್ಟೇ, ಫಸ್ಟು ಎತ್ಕೊಂಡು ಮುದ್ದಾಡ್ಬಿಡ್ಬೇಕು ಅವಳನ್ನ. ಆಮೇಲೆ ಸೈಲೆಂಟ್ ಆಗ್ಬಿಡ್ತಾಳೆ. ಏ ಬಾಮ್ಮ ಸಿಹಿ. ಹಾಂ, ಹೆಣ್ಣು ಹೆಣ್ಣು ಏನು ಮಾಡಲ್ಲ. ಸಿಹಿ ಪುಟ್ಟ.
ಅಲ್ಲೇ ಇರ್ತೀಯಾ?
ಬಾಯ್.
ತಾತಂಗೆ ಬಾಯ್ ಹೇಳ್ಬಿಟ್ ಬಾ. ತಾತಂಗೆ ಬಾಯ್ ಹೇಳು.
ಬಾರಮ್ಮ ಚಿನ್ನಿ.
ತಾತಂಗೆ ಬಾಯ್ ಹೇಳು.
ಬಾಯ್.
ಹಾಂ.
ಸಿಹಿ, ಅದು ಅವಳು ಕೂತ್ಕೊಂಡಿರೋದು ನೋಡ್ರಿ ಅಲ್ಲಿ ಬಂದು. ಸಿಹಿ ಪುಟ್ಟ.
ಗ್ಲಾಸ್ ಇಸ್ಕೊಂಡು ಇವಾಗ ಅವ್ರು ಬಂದರು, ಕರ್ಕೊಂಡು ಹೋದ್ರು.
ಬಂದ್ರು, ಕರ್ಕೊಂಡೋದ್ರು, ಹೋದೆ.
ಅದಕ್ಕೆ ಯಾಕೆ ಹೆದ್ರುಕೊಂತೀರ?
ಮಡಕೆನೆ ಕಾಣಿಸ್ತಾ ಇಲ್ಲ.
ಪಾನಸಾಲ ಬಿಡು, ಒಳಗೆ ಪಡ್ಕೊಂಡಿವಿ.
ಹೋಗ್ಲಿ ಬಿಡು, ಏನ್ ಮಾಡಕ್ಕಾಗಲ್ಲ.
ಏನ್ ಅನ್ಕೊಂಡಿದ್ರು?
ಏನ್ ಅನ್ಕೊಂಡಿರಲ್ಲ, ಯಾವ ಮಕ್ಳು ಗೊತ್ತಾಗಿಲ್ವಲ್ಲ. ಯಾರಪ್ಪ ಯಾರಪ್ಪ ಅಂದ್ರ.
ಏಯ್, ಅದಕ್ಕೆ ನೀರೇನು ಬೇಕು? ಏ, ಹೋಗೋ.
ಹಾ, ಯಾರೋ
ಹೋಗೋ, ಅವ್ಳ್ ಬಟ್ಲೆ ಎತ್ಕೊಂಡ್ ಹೋಗು.
ಸೀದಾ ನಾವು ನುಗ್ಗಿದ್ರೆ ಇನ್ನೇನಂದೈತೆ ಹೇಳಿ.
ಓಡು ಓಡು. ಹೋಗು, ಅದಕ್ಕೆ ಹೊಟ್ಟೆ ಹೊಟ್ಟೆ ಹಶುವಾಗೈತೆ ಅನ್ಸುತ್ತೆ.
ಎಷ್ಟು ದಿವಸ ಆಯ್ತು ಮುಂದೆ ಇದು
ಹೇಯ್.
ತಾತ ತಾತನ ಹೆಸರೇನು?
ಏ, ತಗೊಂಡ ಒಳಗಡೆ ಇಡ ಗುರು. ಒಳಗಡೆ.
ಕಾಳೇಗೌಡ ಅಪ್ಪನ ಹೆಸರು ಕೆಂಚೇಗೌಡ ಅನ್ನ.
ಅಮ್ಮ, ಮುದ್ದೆ ಅಂತ ಹಾಕಮ್ಮ.
ತಿನ್ಲಾ?
ತಿನ್ಸುದ್ಲು.
ಅಲ್ಲಿ ಕೂತಿರೋರು ಯಾರು ಕಾಣಿಸಲ್ಲ ಬಿಡು. ಅದಕ್ಕೆ ಕೊಡು, ನಿನ್ನ ಐಫೋನ್ ಕೊಡು.
ಇರ್ಲಿ ಬಿಡಿ ಪಾಪ ಅವರು.
ಹೊರಗಿದ್ದೆ.
ಎಲ್ಲಾರ್ದು ಮಾಡು.
ಒಂಬತ್ತನೇ
ನಮ್ಮ ಮನೆಯವರು ಅವ್ರು ಯಾರು ಬಂದಿಲ್ಲ, ಎಲ್ಲ ಒಟ್ಟಿಗೆ ಬರಬೇಕು. ಅವ್ರು ಬಂದೇ ಬರ್ತೀವಿ ನಾವು.
ಹಿಮಾ ಈ ಕತ್ಲೇನು ಬಸ್ಸುಗಳು ಕಾಣಿಸಲ್ಲ.
ಟಾರ್ಚ್ ಆಫ್ ಮಾಡೈತೀನಿ.
ಸಿಹಿ.
ಈ ಕಡೆ ಬಾ.
ಎಲ್ಲೋದ್ರು?
ಅಲ್ಲವ್ರು ನೋಡು. ಫೋನ್ ಮಾಡುವ.
ಇರು ಸರಿ, ಇಲ್ಲ ಅಲ್ಲಿ ಹೋಗ್ಬಿಟ್ಟು ಬಂದು ಬಂದು ಹೋಗೋಣ. ಕಾರ್ ತೊಗೊಳಕ್ ಹೋಗ್ತೀವಲ್ಲ.
ದೇವಸ್ಥಾನದಲ್ಲಿರೋದು.
ದೇವಸ್ಥಾನ ಹತ್ರ ಇರೋದು.
ನೀನು ಇದೆಲ್ಲ ನೋಡಿಲ್ಲ.
ಏನ್ ಬುದ್ಧಿ ಕಲ್ತವನೋ ಇಲ್ಲ ಇಬ್ರು. ಮಾಡ್ಕೊಂಡ್ ಬರ್ತೀರಾ?
ಏಯ್ ಬರ್ರಿ, ಇಲ್ಲೇ ತಾನೇ. ಸರಿ, ಇಬ್ರು ಇಲ್ಲೇ ಇರ್ರಿ, ಆಮೇಲೆ ನೀವಿಬ್ರು ಹೋಗಿ ಬರ್ರಿರಂತೆ. ಹಾಂ ಹಾಂ ಹಾಂ, ಚಪ್ಪಲಿ ಕೈರು ಬರ್ರಿ, ಇಲ್ಲಿ ನಿಂತ್ಕೊ ಬರ್ರಿ, ಹೋಗ್ಲಿ. ಇಲ್ಲೇ ಬರ್ರಿ. ಇಲ್ಲೇ ಇರ್ರಿ, ನಾವು ಹೋಗ್ಬಿಟ್ಟು ಬರ್ತೀವಿ, ಆಮೇಲೆ ನೀವು ಹೋಗಿ ಬನ್ನಿ.
ಕೂತ್ಕೊಳ್ರಿ.
ಇಲ್ಲೇ ನಮಸ್ಕಾರ
ನಾವು ಕೈ
ಆಯ್ತು ಬಾ.
ನೀನ್ ಕೇಳ್ತೀಯಾ?
ಅದೇ ಇಲ್ಲಿ ದುಡ್ಡು ಕೊಟ್ಟು ಹೋಗ್ಬೇಕು ನಾವು. ಅದೇ ಇಲ್ಲಿ ಹೋಗೋರು ದುಡ್ಡು ಕೊಟ್ಟು ಹೋಗ್ಬೇಕು.
ಬಾ ಕೇಳೋಣ, ಏನಾಗಬೇಕು.
ಏ ಬರ್ರಿ ಮುಂಚೆ, ಏ ತಾಯಿ ಬರ್ರಿ ಬರ್ರಿ ಮುಂಚೆ. ಎಲ್ಲ ಬಾ, ಒಂಚೂರು ಕೈ ಬಿಡೆ. ಏ ನನ್ ಮುಂಚೆ ನೀ ಕಳ್ಸ್ಬೇಡ, ನಾ ಕಳ್ಸೋದು ಬಾಳ್ ಚೆನ್ನಾಗಿದೆ. ಏ ಬರ್ರಿ ಮುಂಚೆ, ಹೋಗ್ರಿ ಮುಂಚೆ.
ಗೊತ್ತಿಲ್ಲ ಅವರು.
ಹೋಗ್ರಿ ಹೋಗ್ರಿ, ಇವ್ರು ಕಟ್ಟಿ ಮುಂಚೆ ಹೇಳ್ತೀನಿ. ಅದಕ್ಕೇನು ಹೇಳಿದ್ದು ಅವನು ಮುಂದೆ. ಏ ಹೋಗ್ರಿ ಮುಂಚೆ. ಏ ಸಮಯ ಅಲ್ಲೇ ನೋಡ್ಕೆ ಹೋಗ್ ಮುಂಚೆ, ಹೋಗ್ರಿ ಮುಂಚೆ. ಅಲ್ಲೇ ನಿಂತ್ಕೊಂಡ್ಬಿಟ್ರೆ ಉಂಟಾ? ಇರ್ಲಿ ಒಂಚೂರು ಚಾ ಬಿಡ್ರಿ. ಏ ಸಮಯ ಹೋಗ್ರಿ ಮುಂಚೆ. ಆ
ನೀನು ಹೋಗು. ಕೊಡ್ತ ಕೊಡಲ್ಲ ಅನ್ಸತ್ತ, ಅಲ್ಲಿ ಇಟ್ಕೊಂಡವ್ರಲ್ಲ.
ಕೊಡಲ್ಲ ಅಂತ.
ಚೇಂಜ್ ಕೊಡಿ, ಚೇಂಜ್. ಹೋಗು ನೀನು.
ಹೇಳಿ ಮತ್ತೆ ತರ ಕೇಳಲ್ಲ.
ಒಂದು ಹತ್ತತ್ತು ರೂಪಾಯಿ ಆ ಥರ ಚೇಂಜ್ ಕೊಡಿ. ಅಲ್ಲಿ ಇಲ್ಲ
ಹೇಳ್ತಲ್ಲ ಅಲ್ಲಿ ತಿಮ್ಮಪ್ಪನ ಮೇಲೂ ನಾನ್ ಬಿಡಲ್ಲ.
ಅಂದ್ರೆ ಹತ್ತು ರೂಪಾಯಿ ಇಸ್ಕೋ. ಅಲ್ಲೇ ಅವ್ರು ಚೇಂಜ್ ಕೊಡ್ತಾರೆ.
ಏ ಕಡೆ ಮುಖಂಡು ಪಂಚಕ್ಕೆ ಏನು ಐತೇನೋ.
ಅಲ್ಲಿ ಅಲ್ಲಿ ಮುಂದೆ ಲೈನಿಗೆ ಬರಬೇಕು.
ಏ ಹೋಗ್ರಿ ಮುಂಚೆ. ಏ ತಾಯಿ ಹೋಗಮ್ಮ.